ನಮ್ಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು. ಇಷ್ಟು ಜನ ಬಂದು ಇಷ್ಟು ಪ್ರೀತಿ ಕೊಡ್ತಾರೆ ಅಂತ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇಷ್ಟು ಜನ ಬಂದು ಎಲ್ಲಾರು ಅದೇ ಹೇಳಿರೋದು, ಸೀಟಿ ಹೊಡೋ ಜಾಗದಲ್ಲಿ ಸೀಟಿ ಹೊಡೆದಿದ್ದಾರೆ, ಅಳೋ ಜಾಗದಲ್ಲಿ ಅತ್ತಿದ್ದಾರೆ. ನಮ್ಗೆ ಅದೇ ಖುಷಿ, ನಮ್ ಸಿನಿಮಾ ಅಂತ ಮನೋರಂಜನೆ ಕೊಡುತ್ತೆ ಅನ್ನೋದು. ಸಿನಿಮಾದಲ್ಲಂತೂ ಎಲ್ಲಾರು ಒಬ್ಬೊಬ್ಬರೇ ಬಂದು ನಾವು ಸೆಲ್ಫಿ ಕೇಳಿದಾರೆ, ಏನೋ ಮಾತಾಡಿದಾರೆ, ಚೆನ್ನಾಗಿ ಸಿನಿಮಾ ಬಗ್ಗೆ ಮಾತಾಡಿದಾರೆ. ತುಂಬಾ ಖುಷಿ ಆಗ್ತದೆ. ಈ ಸಿನಿಮಾ ಇನ್ನು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗ್ಲಿ, ದೊಡ್ಡ ಯಶಸ್ವಿ ಆಗ್ಲಿ ಸಿನಿಮಾ. ಕರ್ನಾಟಕ ಜನಕ್ಕೆ actually something new, something good. ಜೈ ಮನದ ಕಡಲು, ಜೈ ಮನದ ಕಡಲು, ಜೈ ಮನದ ಕಡಲು. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ ಬಂದು ನೋಡಿ, ನಿಮಗೆ ನಾವು ಡಿಸಪಾಯಿಂಟ್ ಮಾಡಲ್ಲ. ನಮ್ ಸಿನಿಮಾ ಮನದ ಕಡಲು. Thank you, thank you, thank you.
Excitement ಅಲ್ಲಿ ಇದ್ದಾರೆ.
ಇಲ್ಲ, ಸಾಕು ಸಾಕು.
ಸರ್ ನಮಸ್ತೆ.
ನಮಸ್ಕಾರ.
ಓಕೆ
ಸಿನಿಮಾ ಮಾಡೋವರೇ ಕಷ್ಟ ನಮ್ದು, ಪ್ರಾಣ ಸಿನಿಮಾ ಜನರದ್ದು. ಹೊರಗಡೆ ಜನರಿಗೆ ಮೈಕ್ ಕೊಟ್ಟು ಮಾತಾಡುತ್ತೆ. ಇಂಥ ಒಂದು ಅಭೂತಪೂರ್ವ ಪ್ರತಿಕ್ರಿಯೆ ನಮ್ಮ ಬದುಕಲ್ಲಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಂದಿದೆ. ಅದು ಜನರ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವೇನಿದ್ರು ಸಿನಿಮಾ ಮಾಡ್ತೀವಿ ಅಷ್ಟೇ. ನಮ್ಮ ಬದುಕಿರೋದೇ ಜನರ ಶಿಳ್ಳೆ ಶಿಳ್ಳೆ ಚಪ್ಪಾಳೆಯಲ್ಲಿ, ಅವರ ಆಶೀರ್ವಾದದಲ್ಲಿ. ಜೈ ಮನದ ಕಡಲು, ಜೈ ಮನದ ಕಡಲು, ಜೈ ಮನದ ಕಡಲು. ಅಂದು ಮುಂಗಾರು ಮಳೆ, ಇಂದು ಮನದ ಕಡಲು ಅಂತ ನಮ್ಮ ಟೀಮ್ ಕ್ಯಾಂಪೇನ್ ಅದನ್ನ ನಿಜ ಮಾಡಿರೋದು ಜನತೆ. ಅವರ ಪಾದಾರವಿಂದಗಳಿಗೆ ನಮ್ಮ ದೀರ್ಘ ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಮನದ ಕಡಲು ನೋಡಿ, ಇದು ನಿಮ್ಮ ಚಿತ್ರ, ಯಾರ್ದು ಅಲ್ಲ. Thank you.
Sir, ಜನ ಒಂದ್ complaint ಮಾಡ್ತಿದ್ರ, ಭಾಷೆ ಅರ್ಥ ಆಗ್ತಾ ಇಲ್ಲ ನಮಗೆ ಅಂತ.
Sir sir sir
ರಂಗಣ್ಣ ರಘು ಸರ್.
ನೀನ್ ಮಾತ್ರ ಮಾಡ್ತಿರೋದು.
ಸರ್ ಸರ್, ಒಂದು ಅಂದ್ರೆ ಯಾರೋ ಒಬ್ರು ಹೇಳಿದ್ರು, ಈ ಸಿನಿಮಾ ನೋಡಿದ್ಮೇಲೆ 18 ವರ್ಷ ಹಿಂದೆ ಹೋದ್ರಂತೆ, 18 ವರ್ಷ ಮುಂದೆ ಕೂಡ ಹೋಗ್ತಾರಂತೆ. ತುಂಬಾ ಸೈದ್ಧಾಂತಿಕವಾದಂತ ಮಾತು ಈ ಕ್ಲೈಮ್ಯಾಕ್ಸ್ ಮೂಲಕ.
ಹೌದು, ಕ್ಲೈಮ್ಯಾಕ್ಸ್ ಅವರು ತುಂಬಾ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. 18 ವರ್ಷದ ಹಿಂದೆ, 50 ವರ್ಷದ ಹಿಂದೆ ಕನೆಕ್ಟ್ ಆಯ್ತು, ತುಂಬಾ ದಿನಗಳವರೆಗೆ ಕನೆಕ್ಟ್ ಆಗುತ್ತೆ ಅದು. ಅದರಲ್ಲಿ ಹೇಳಿರೋ ಜೀವನ ಅದು ಎಲ್ಲರಿಗೂ ತಟ್ಟುತ್ತದು ಅಂತ ತುಂಬಾ ಜನ ಮಾತಾಡ್ತಿದ್ದಾರೆ. ಕ್ಲೈಮ್ಯಾಕ್ಸ್ ನಾವು ಮಾಡ್ತೀವಿ, ನಾವು ಅನ್ಕೊಂಡ್ಬಿಡ್ತೀವಿ ನಾವೇನೋ ಒಂದು ಸರಿಯಾಗಿ ಹೇಳಿದೀವಿ ಅಂತ, ಬಟ್ ಅದನ್ನ ಕನೆಕ್ಟ್ ಮಾಡ್ತಾರಲ್ಲ ಜನತೆ, ಅವರಿಗೆ ಧನ್ಯವಾದ ಹೇಳೋದೇನೆ. ಅದನ್ನ ಯಾರು ಗುರುತಿಸಿದ್ದಾರೆ ಅವರಿಗೆ ಒಂದು ತಂಡದ ಪರವಾಗಿ ನನ್ನ ನಮನ ಮತ್ತೆ ಧನ್ಯವಾದ. ತುಂಬಾ ಚೆನ್ನಾಗಿ ಹೇಳಿದ್ರು ಅವ್ರು. ಅಲ್ಲಿ ಹೊರಗಡೆನೂ ಮಾತಾಡ್ತಿದ್ರು. ನೆಕ್ಸ್ಟ್ ವೀರೇಶ, ಸುಮಾರು ಮಾಲ್ಗಳು ಎಲ್ಲ ಕಡೆ ಹೋಗ್ಬೇಕು. Over to Krishnappa sir.
ಯಾರ್ದೋ ಮೈಕ್ ಬಿದ್ದಿದೆ ಕೆಳಗಡೆ.
ಮಗ ಮಗ ಮಗ, ಲೆನ್ಸ್ ಒರೆಸ್ಕೊ, ಲೆನ್ಸ್ ಒರೆಸ್ಕೊ, ಲೆನ್ಸ್ ಒರೆಸ್ಕೊ.
ಎಲ್ರಿಗೂ ನಮಸ್ಕಾರ. ಇವತ್ತು ಮನದ ಕಡಲನ್ನ ಸಿನಿಮಾವನ್ನ ರಿಲೀಸ್ ಮಾಡಿದ್ದೀವಿ.
ತಗೊಂಡೇನೋ ಮೈಕು ಎಲ್ಲಿದೆ?
ನಾನು ಒಟ್ಟಾರೆ ಹೇಳೋದಾದ್ರೆ, ಇವತ್ತಿನ ದಿನಮಾನಗಳ ಪ್ರೀತಿ ಅನ್ನೋದಕ್ಕೆ ಒಂದು ಒತ್ತು ಕೊಟ್ಟು
ಇಲ್ಲ ಇಲ್ಲ,
ಬಿದ್ದಿರೋದು ನೋಡಿಲ್ಲ ಕಣೋ.
ನಮ್ಮ ಯೋಗರಾಜ್ ಭಟ್ರು ಸಿನಿಮಾ ಮಾಡಿದ್ದಾರೆ.
ತಗೊಂಡಿದ್ದಾರೆ ಬಿಡಿ.
ಪ್ರೀತಿನೇ ಬದುಕಲ್ಲ ಅನ್ನೋದನ್ನ ಹೇಳೋ ಮೆಸೇಜ್ ಅನ್ನ ಪ್ರಾಮಾಣಿಕ ಪ್ರಯತ್ನದಿಂದ ನಾವು ಮಾಡಿದ್ದೀವಿ. ಇನ್ನು ಮುಂದೆ ತಾವು ಏನು ಮಾಧ್ಯಮ ಮಿತ್ರರಿದ್ದೀರಿ, ಪ್ರೇಕ್ಷಕರು ಇದ್ದೀರಿ, ಸಿನಿಮಾ ಗೆಲುವು ಸೋಲು ನಿಮ್ ಕೈಲಿದೆ ಅಂತ ಹೇಳ್ತಾ.
ಬಿದ್ದಿರೋದು ನೋಡಿಲ್ಲ.
ಇದು ಸಿನಿಮಾ ಮನದ ಕಡಲು ಅಲ್ಲ, ಎಲ್ಲಾರ ಮನಸ್ಸು ಕದ್ದ ಕಡಲು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ದೇವ್ರು ಕೊಡೋ ನರ್ಕದಕ್ಕಿಂತ ಈ ಹುಡುಗಿರ್ ಕೊಡ್ತಾರಲ್ಲ ಪ್ರೀತಿ ಪ್ರೇಮ ಅನ್ನೋ ಮೋಸ, ಅದು ತುಂಬಾ ನರ್ಕ. ಅದಕ್ಕೆ ಹೇಳ್ತೀನಿ, ಜೀವನದಕ್ಕಿಂತ ಪ್ರೀತಿ ತುಂಬಾ ಚಿಕ್ಕದು, ಜೀವನ ತುಂಬಾ ದೊಡ್ಡದು ಅಂತ ಅಚ್ಚುಕಟ್ಟಾಗಿ ಸಿನಿಮಾ ತೋರ್ಸವ್ರೆ. ಈ ಫ್ರಾಡ್ ಮಾಡೋರು ಯಾರ್ಯಾರು ಇದೀರ ನೀವೆಲ್ಲ ಭಾವನೆಗಳ ಜೊತೆ ಆಟ ಆಡಿ ಇವನೆಲ್ಲ ಇನ್ನೊಬ್ನಂತ ಹೋಗಿ ಬದುಕ್ತೀರಲ್ಲ. ಇನ್ನೊಂದು, ಒಂದ್ ಹುಡುಗಿ ಮೋಸ ಮಾಡ್ಲಂತ ದೇವದಾಸ್ ಆಗಿ ಬಾರಲ್ಲಿ ಕುಡ್ಕೊಂಡು ರೋಡ್ ರೋಡ್ ಅಲಿಯೋರು ತಮ್ಮಂದ್ರ, ದಯಮಾಡಿ ನೀವು ಬಂದ್ ಫಸ್ಟ್ ಸಿನಿಮಾ ನೋಡಿ. ಏನೋ ಅಲ್ಪ ಸ್ವಲ್ಪ ಚೇಂಜಸ್ ಕೊಡುತ್ತೆ. ಭಟ್ರು ಕೊಡೋ ಸಿನಿಮಾಗಳೆಲ್ಲ ಹಿಂಗೆ ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ದೇವದಾಸುಗಳನ್ನೆಲ್ಲ ಅಳಿಸ್ತಾ ಇರ್ತಾರೆ ಅವ್ರು ಯಾವಾಗ್ಲೂ. ಅಳಿಸೋದಲ್ಲ, ಇದ್ರಲ್ಲಿ ಜೀವನ ತಿದ್ಕೊಳ್ಳೋದು ತುಂಬಾ ದೊಡ್ಡದಿದೆ. ಇದ್ರಲ್ಲಿ ಏನ್ ಅರ್ಥ ಮಾಡ್ಕೋಬೇಕು ಗೊತ್ತಾ? ಪ್ರೀತಿ ಪ್ರೇಮ ಮತ್ತೊಂದು ಮಗದೊಂದು ಅನ್ನೋದಕ್ಕಿಂತ ಜೀವನ ತುಂಬಾ ದೊಡ್ಡದು, ಪ್ರೀತಿ ತುಂಬಾ ಚಿಕ್ಕದು. ನಾವು ಜೀವನದಲ್ಲಿ ಕಲಿಬೇಕಾಗಿದೆ ಏನ್ ಗೊತ್ತಾ? ನಾವು ಮಾಡೋಂತ ಕೆಲ್ಸ ಇನ್ನೊಬ್ರು ತಿದ್ಕೋಬೇಕು, ತಿದ್ಕೊಂಡ್ ನಡಿಬೇಕು. ಅದನ್ ಬಿಟ್ಬಿಟ್ಟು ಯಾವಳೊಬ್ಳು ಮೋಸ ಮಾಡ್ದು ಅಂತ ಹೋಗ್ಬಿಟ್ಟು ಬಾರಲ್ಲಿ ಕುತ್ಕೊಂಡ್ ಕುಡಿತಾ ಇರ್ತಾರೆ. ಪ್ರತಿ ಹುಡುಗರು ನೋಡಿ, ಪ್ರತಿ ಹುಡುಗರು ಬಾರಲ್ಲಿ ಕುತ್ಕೊಂಡಿರ್ತಾರೆ. ಕುತ್ಕೊಂಡಾಗ ಅವ್ರ ನೋವು ಕೇಳಿ, ಬೇರೆ ಏನು ಇರಲ್ಲ. ಅವ್ರ ಹತ್ರ ಕಿತ್ತೋದೊಂದು ಲವ್ ಸ್ಟೋರಿ ಇರುತ್ತೆ ಅಷ್ಟೇ. ಆದ್ರಿಂದ ಆಚೆ ಕಡೆ ಬರ್ಬೇಕು, ಒಂದ್ ಸಿನಿಮಾ ನೋಡ್ಬೇಕು, ಜೀವನದಲ್ಲಿ ತಿದ್ಕೊಂತೀರಾ. ಎಷ್ಟೋ ನೋಡಿ ಭಾವನೆಗಳು ಅಂದ್ರೆ ಏನ್ ಗೊತ್ತಾ? ಈ ಸಿನಿಮಾದಲ್ಲಿ ಕಂಟೆಂಟ್ ಏನಿದೆ ಗೊತ್ತಾ? ಕೊರ್ಗಿ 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 ಸಾಯ್ತಾ ಇರ್ತಾರೆ. ಕೊರಗಬಾರ್ದು, ಒಂದು ಜೀವನ ಇದೆ, ರೂಪಿಸ್ಕೋಬೇಕು. ಆ ಕೊರಗಿಂದ ಆಚೆ ಕಡೆ ಬರ್ಬೇಕು ಅಂತ ಈ ಲವ್ ಸ್ಟೋರಿಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಬರ್ದವ್ರೆ. ಅಮ್ಮ ತಾಯಂದ್ರ, ನಿಮ್ಗೆಲ್ಲ ಕೈ ಮುಗ್ದು ಕೇಳ್ಕೊಂತೀನಿ, ಯಾವ ಹುಡುಗರ್ನು ದೇವದಾಸ ಮಾಡ್ಬೇಡ್ರಿ, ರೋಡ್ಗೆ ಎಳಿಬೇಡ್ರಿ, ಅವ್ರನ್ನ ಇನ್ನೊಂದು ಮಗ್ದೊಂದು ಅಂತೇಳಿ ದೇವದಾಸ ಮಾಡಿ ಅಲಿಯೋ ತರ ಮಾಡ್ಬೇಡ್ರಿ. ನಿಮಗ್ ಪ್ರೀತಿ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಬಿಟ್ಟು ಬಿಡಿ ಅವ್ರನ್ನ, ಆಯ್ತಾ? ಅದನ್ ಬಿಟ್ಟು ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ಆಟ ಆಡ್ಬಿಟ್ಟು ಮದುವೆ ಮಾಡ್ಕೊಳಕ್ಕೆ ರಾಯಲ್ ಹುಡ್ಗ ಬೇಕು, ಪ್ರೀತಿ ಮಾಡಕ್ ಮಾತ್ರ ಬಡವನ್ ಪ್ರೀತಿ ಬೇಕು. ಏನ್ರಮ್ಮ ನಿಮ್ ನ್ಯಾಯ ಎಲ್ಲಿದೆ? ಎಲ್ಲಾರ್ಗೂ ನಮಸ್ಕಾರ. ಮನದಾಳೋ ಕಡಲು ಅಂತ ಸಿನಿಮಾ ಬಂದಿದೆ ಗಾಂಧಿನಗರಕ್ಕೆ, ಎಲ್ಲಾರು ಬಂದು ಸಿನಿಮಾ ನೋಡಿ. ಇಲ್ಲ, ಇಲ್ಲ ಬೇಡ, ಚೆನ್ನಾಗಿ.
It was a fantastic film. I've come here from Bombay all the way just to see Sumukha, and he's done a fantastic job. Film was also amazing, and yeah, everyone must go see it. Yeah.
Okay, ಭಟ್ರು ಡೈಲಾಗ್ಸ್ ಎಲ್ಲ ಹೇಗಿದೆ? ಡೈಲಾಗ್ಸ್
Dialogues are very good. Yeah, the dialogues are ತುಂಬಾ ಚೆನ್ನಾಗಿದೆ. So,
Did you understand?
Sorry?
Did you understand?
I can understand from the expressions and the emotions, so they've obviously done a fantastic job. Yeah, I don't know Kannada that much, but definitely worth watching for all the audience across India.
Cinema ಅದ್ಭುತವಾಗಿತ್ತು. ಮ್ಯೂಸಿಕ್ ಅಂತೂ ತುಂಬಾ ಚೆನ್ನಾಗಿದೆ. ಇವ್ರದ್ದು ಯಾರು ಸೋನು ನಿಗಮ್ ಅವ್ರ ಹಾಡಂತೂ ಕೇಳ್ತಾನೆ ಇರ್ಬೇಕು ಅಂತ, ಅಷ್ಟು ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ಅಂತೂ ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ. ಲೊಕೇಶನ್ಸ್ ಅಷ್ಟು ಚೆನ್ನಾಗಿ ಹುಡುಕಿದ್ದಾರೆ. ಭಟ್ರು ಡೈಲಾಗ್ ಇವತ್ತಿನ ಜನ್ರೇಷನ್ಗೆ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಇಬ್ರು ಹುಡುಗಿರು ಚೆನ್ನಾಗಿ ಮಾಡಿದ್ದಾರೆ, ರಾಶಿಕಾ ಅಂಜಲಿ ಇಬ್ರು. ಇನ್ ಸುಮುಖ ಮಾತಾಡಂಗೆ ಇಲ್ಲ, he steals the show. ತುಂಬಾ ಚೆನ್ನಾಗಿದೆ, ತುಂಬಾ. He rocks. 10 on 10 for the movie. ಮನದ ಕಡಲುನೇ ಇದು ಮುಂಗಾರು ಮಳೆನೇ ಅಷ್ಟು ಚೆನ್ನಾಗಿತ್ತು, ಅದು ಭಟ್ರು ಫಿಲಮ್ಮೇ. ಆದ್ರೆ ಇದನ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅದಕ್ಕಿನ್ನ ಒಂದು ಕೈ ಮೇಲಕ್ಕೆ ರೇಂಜ್ಗೆ ರೀಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟು ಚೆನ್ನಾಗಿ ಬಂದಿದೆ ಫಿಲಮ್. ಏನ್ ಮಾತಾಡಂಗೆ ಇಲ್ಲ. ಜನ ಬಂದು ನೋಡ್ಬೇಕಷ್ಟೇ, ನಮ್ ಕನ್ನಡ ಜನ ಬಂದು ನೋಡ್ಬೇಕು, ಎಂಕರೇಜ್ ಮಾಡ್ಬೇಕು ಇಂಥ ಫಿಲಮ್ನ. ಫುಲ್ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಫಿಲಮು. ಹೆಚ್ಚೆಚ್ಚು ಜನ ಬರಬೇಕು, ನೋಡ್ಬೇಕು ಸಿನಿಮಾನ, ಎಂಕರೇಜ್ ಮಾಡ್ಬೇಕು. Sumukha has done very good job. All the best.
ಸರಿ, ಆಗಿಲ್ಲ ಆಗಿಲ್ಲ.
ಸ್ಪೇಸ್ ಮಾಡಿದ್ರೆ ನೀಟಾಗಿ ಕ್ಯಾಮ್ರಾ ಸಿಗುತ್ತೆ. ಸ್ಪೇಸ್ ಮಾಡಿ.
S Rashika.
ಹೇಗ ಅನಿಸ್ತು cinema? Thank you so much. ನೀವು ನಿಮ್ ಟೈಮ್ ತಗೊಂಡು ಇವತ್ತು ಬಂದಿದ್ದಕ್ಕೆ, ಇಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ. ಈಗ ತಾನೇ ಸಿನಿಮಾ ಬಿಡುಗಡೆ ಆಗಿದೆ, ರಿಲೀಸ್ ಆಗಿದೆ. ಎಷ್ಟೋ ದಿನಗಳಿಂದ 28, 28ನೇ ತಾರೀಕು ಅಂತ ಇದ್ದೀವಿ. 28ನೇ ತಾರೀಕು ಫೈನಲಿ ಬಂದಿದೆ. ತುಂಬಾ ಖುಷಿ ಆಗ್ತದೆ. ಎಲ್ಲರೂ ಎಷ್ಟು ಪ್ರೋತ್ಸಾಹ, ಎಷ್ಟು ಸಪೋರ್ಟ್.
Thank you, thank you so much ಯಾರ್ಯಾರು ಇವತ್ತು ಬಂದಿದ್ದೀರಾ. ಅಂಜಲಿ ಹೇಳ್ದಂಗೆ ಇಷ್ಟು ದಿನ ಈ ಜರ್ನಿ ನಾವ್ ಯಾವಾಗ್ಲೂ ಹೇಳ್ತಿದ್ವಿ, ಇದೊಂದ್ ಒಳ್ಳೆ ಬ್ಯೂಟಿಫುಲ್ ಜರ್ನಿ, ನಮ್ ಮೂರ್ ಜನದ್ದು ಒಂದ್ ಒಳ್ಳೆ ಪಾತ್ರ, ಎಲ್ಲರಿಗೂ ಒಂದಲ್ಲ ಒಂದೇ ನಮ್ ಸಿನಿಮಾ ಕನೆಕ್ಟ್ ಆಗುತ್ತೆ ಅಂತ. 28 28 ಮನದ ಕಡಲು ಮನದ ಕಡಲು ಅಂತ ಹೇಳ್ತಿದ್ವಿ. ಇವತ್ತು 28 ನಮ್ ಸಿನಿಮಾ ರಿಲೀಸ್ ಆಗಿದೆ. ಇದು ನೋಡಿರೋರು ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ, ತುಂಬಾ ಹತ್ರ ಆಗಿದೆ ನಮ್ ಸಿನಿಮಾ. ನಮ್ ಮೂರ್ ಜನ ಕ್ಯಾರೆಕ್ಟರ್ ತುಂಬಾ ಇಷ್ಟಪಟ್ಟಿದ್ದಾರೆ. ಪ್ಲೀಸ್ ಯಾರ್ಯಾರೆಲ್ಲ ಸಿನಿಮಾ ನೋಡಿಲ್ಲ ನೋಡಿ, ಇವತ್ತು ರಿಲೀಸ್ ಆಗಿದೆ ಸಿನಿಮಾ. ನಮ್ಗೆಲ್ಲರಿಗೂ ನಿಮ್ ಸಪೋರ್ಟ್ ಪ್ರೀತಿ ಬೇಕು.
Thank you. ನಿಮಗೆ ಹೆಂಗ್ ಅನ್ಸ್ತು ಒಂದ್ಸತಿ ಹೇಳ್ಬಿಡಿ ನಮ್ಗೆ.
ಹೇಗ ಅನಿಸ್ತು ನಿಮ್ಗೆಲ್ಲ ಸಿನಿಮಾ? ಇಷ್ಟ ಆಯ್ತಾ?
ಆಗಿನ ಜನರೇಷನ್ ಅಲ್ಲಿ ಮುಂಗಾರು ಮಳೆ, ಈಗಿನ ಜನರೇಷನ್ ಅಲ್ಲಿ ಮನದ ಕಡಲು. ನಾವು ಮೂರು ಜನ ತುಂಬಾ ಪ್ರೀತಿಯಿಂದ ಯೋಗರಾಜ್ ಸರ್ ನಮ್ಮ ನಂಬಿಕೆ ಇಟ್ಕೊಂಡು ಈ ಸಿನಿಮಾ ಕೊಟ್ಟಿದ್ದಾರೆ. ಸಿನಿಮಾ ಒಳ್ಳೇದಾಗಿ ಎಲ್ಲಾ ಜನರು ನೋಡ್ಲಿ, ಸರಿಗೆ ಇನ್ನೂ ಚಾನ್ಸ್ ಕೊಡೋಕೆ ಇನ್ನೂ ಅವಕಾಶ ಕೊಡ್ಲಿ. Thank you so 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 much. ನಾನು ಅವಾಗ ಕೇಳ್ದಂಗೆ ಅಂಬಿ ನಿನಗೆ ವಯಸ್ಸಾಯ್ತು ಸಿನಿಮಾ ನಾನು ಅಸಿಸ್ಟ್ ಮಾಡಿದಾಗ ಇಲ್ಲೇ ಬಂದ್ ನೋಡಿದೆ. ಫಸ್ಟ್ ಟೈಮ್ ನನ್ನ ಹೆಸರು ಇಲ್ಲೇ ನೋಡಿದೆ. ಸೊ ಇನ್ನೊಂದ್ಸತಿ ಈಗ ಮನದ ಕಡಲು ಜೊತೆ ಇನ್ನೊಂದ್ಸತಿ ನನ್ನ ಹೆಸರು ನೋಡಿದ್ದೀನಿ. ಆತರ ತುಂಬಾ ಖುಷಿ ಆಗ್ತದೆ. Thank you so much.
Thank you.
Thank you, thank you, thank you.
Thank you.
Manadakadalu Jai. First of all ನಾನು ಒಬ್ಳು ನಿರ್ದೇಶಕಿಯಾಗಿ ಪ್ಲಸ್ ಸುಮುಖನ ಅಮ್ಮ ನಾನು, ಸೊ ಹಾಗೆ ಹೇಳ್ತಾ ಇದ್ದೀನಿ. ತುಂಬಾ ಮೆಚ್ಚುಗೆಯಿಂದ ತುಂಬಾ ಎದೆ ಬಿರಿದು ಮಾತಾ ಹೇಳ್ಬೇಕು, ನನ್ನ ಮಗ ತುಂಬಾ ಚೆನ್ನಾಗಿ ಮಾಡಿದ ಅಂತ. ಬಟ್ ಅವನೊಬ್ನೇ ಅಲ್ಲ, ಹೊಸ ಇಬ್ರು ಹುಡುಗಿರು ಎಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಇಂದ್ರ ರಂಗಾಯಣ ರಘು, ದತ್ತಣ್ಣ ಅಂತೂ ಮಾತಾಡಂಗೆ ಇಲ್ಲ, they are so good. ಅವರೆಲ್ಲ ಫ್ಲಾಲೆಸ್ ಆಕ್ಟರ್ಸ್. ಇವ್ರಿಗೆ ಬೆಳೆಯೋದು ತುಂಬಾ ಇದೆ. ಬಟ್ ಮೊದಲನೇ ಸಿನಿಮಾಕ್ಕೆ ಏನೇನು ಕೊಡ್ಬೇಕು ಪಾಪ ಎಲ್ಲೂ ಯಾರೂ ಮೋಸ ಮಾಡಿಲ್ಲ, ಅದ್ಭುತವಾಗಿ ಎಲ್ಲ ನಟಿಸಿದ್ದಾರೆ. So in Yogaraj Bhat whenever he comes ಅದೊಂದು ಬ್ಯಾಂಗ್. ಮುಂಗಾರು ಮಳೆ ಆದ್ಮೇಲೆ ಇದು ಅಂತ ಅದು ನಿಜಾನೇ ಹೌದು. ಸುಮ್ಮನೆ ನಾವು ಅದನ್ನು ನೋಡಿದೀವಿ, ಇದನ್ನು ನೋಡಿದ್ವಿ, ನಿಜಾನೇ. ನಾನು ಸುಮುಖನ್ ಸಿನಿಮಾ ಹೇಳ್ತಾ ಇಲ್ಲ, ನಿಜವಾಗ್ಲೂ Yogaraj Bhat has brought back that essence. So very proud of the team.
Okay, ನೀವು ಫಸ್ಟ್ ನೋಡಿದ್ರಾ ಇಲ್ಲ ಇದೇ ಫಸ್ಟ್ ನೋಡ್ತಾ ಇರೋದಾ?
ಇದೇ ಫಸ್ಟ್ ನೋಡ್ತಾರೆ.
ಓಕೆ, ನಿಮ್ಮ ಮಗ ಈ ತರ ಆಕ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರ ಯಾವ?
ನನ್ನ ಮಗನಿಗೆ ಚಿಕ್ಕ ಹುಡುಗಯಿಂದನೂ ಆಕ್ಟರ್ ಆಗ್ಬೇಕು ಅಂತ ಎಲ್ಲ ಕಲರ್ಫುಲ್ ಬಟ್ಟೆಗಳು ಹಾಕೊಂಡು ಅಮ್ಮ ನಾನು ಆಕ್ಟರ್ ಅಂತ ತೋರಿಸ್ತಾ ಇದ್ದ. ಅವಾಗಿಂದ ಅವನು ನಟನೆ ಮತ್ತೆ ಥಿಯೇಟರ್ ಮಾಡಿದ್ದಾನೆ, ಸಿಕ್ಕಾಪಟ್ಟೆ ಹಿಂದಿ ಥಿಯೇಟ್ರು ಮಾಡಿದ್ದಾನೆ, ಕನ್ನಡ ಥಿಯೇಟ್ರು ಮಾಡಿದ್ದಾನೆ. ಸಾಕಷ್ಟು ಸುಮ್ಮನೆ ಬಂದಿಲ್ಲ ಅವನು. ಅಂದ್ರೆ 10 ವರ್ಷದಿಂದ ಅವನು ತುಂಬಾ ಸ್ಟ್ರಗಲ್ ಮಾಡಿ ಎಲ್ಲ ಏನೇ ಕಲಿಬೇಕೋ ನುರಿತು ಆಮೇಲೆ ಬಂದಿದ್ದಾನೆ. ನಾವೆಲ್ಲ ಥಿಯೇಟರ್ನವರು, ನಾವೆಲ್ಲ ಸಿನಿಮಾದವರು, ಸುಮ್ಮನೆ ಹಂಗೆ ಬಿಟ್ಬಿಡೋದು ಸರಿಯಲ್ಲ. ಯಾಕಂದ್ರೆ ಒಂದ್ ಜನತೆ ಇಷ್ಟು ಜನ ಟಿಕೆಟ್ ತಗೊಂಡ್ ಬರ್ತೀರಾ, ಒಬ್ಬ ಕಲಾವಿದ ಬಂದ್ರೆ ಹೊಸದಾಗಿ ಬಂದ್ರು ನುರಿತೇ ಬರ್ಬೇಕು ಸ್ವಲ್ಪ. ಸೊ ಅದಕ್ಕೆ ಏನೇನ್ ಬೇಕೋ ನಾವು ಅದನ್ನೆಲ್ಲ ಅವನಿಗೆ.
ನಿಮ್ಮ ಮಗನ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿ ಎಷ್ಟು ಖುಷಿ ಆಯ್ತು?
ಅಯ್ಯೋ, ಇದಕ್ಕಿಂತ ಏನೋ ಬಾಯಲ್ಲಿ ಹೇಳಕ್ಕಾಗಲ್ಲ. Very happy. Thank you, thank you so much.
ತುಂಬಾ ಚೆನ್ನಾಗಿದೆ. ನಮ್ಮ I ಕೃಷ್ಣಣ್ಣವರು EK entertainers banner ಅಡಿಯಲ್ಲಿ ಮನದ ಕಡಲು ಅಂತ ಹೇಳಿ ಇವತ್ತು ಮಾರ್ಚ್ 28ನೇ ತಾರೀಕು ರಿಲೀಸ್ ಆಗಿದೆ. ಬಹಳ ಅದ್ಭುತವಾಗಿದೆ ಪಿಕ್ಚರ್ ಮಾತ್ರ. 2006ರಲ್ಲಿ ಮುಂಗಾರು ಮಳೆಗೆ ಯಾವ ರೀತಿ ಕ್ಯಾಮ್ರಾ ವರ್ಕ್ ಇತ್ತು, ಸೇಮ್ ಟು ಸೇಮ್ ಅದೇ ತರ ಕ್ಯಾಮ್ರಾ ವರ್ಕ್ ಇದೆ. ಮತ್ತೆ ಇಬ್ರು ಹೊಸ ನಾಯಕರನ್ನ ಮತ್ತೆ ಒಬ್ಬ ನಾಯಕರನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ. ನಿಜವಾಗ ಕೂಡ ಅವ್ರಿಗೆ ಮುಂದಿನ ಭವಿಷ್ಯ ಇದೆ. ಯಾಕೆಂದ್ರೆ ಈ ಚಿತ್ರ ಅಷ್ಟು ಅದ್ಭುತವಾಗಿದೆ ಎಲ್ಲಾ ತರ ಅಷ್ಟೇ. ಆಮೇಲೆ ರಂಗಾಯಣ ರಘು ಅವ್ರದ್ದು ಮಾತ್ರ ಮನೋಜ್ಞ ಅಭಿನಯ. ಅವರು ಜಾಸ್ತಿ ಕಾಮಿಡಿ ಇಲ್ಲ ಅಂದ್ರೂ ಕೂಡ ಅವರು ವಿಲನ್ ತರ ಕಂಡ್ರು ಕೂಡ ಬಹಳ ಅದ್ಭುತವಾದ ಅಭಿನಯವನ್ನು ಮಾಡಿದ್ದಾರೆ. ಮತ್ತೆ ಈ ಚಿತ್ರ ನಿಜವಾಗ್ಲೂ ಒಳ್ಳೆ ಸಕ್ಸಸ್, ಯಶಸ್ಸು ಪಡೆದೇ ಪಡೀತದೆ ಅಂತ ನಮ್ಗಂತೂ ನಂಬಿಕೆ ಇದೆ. ನಾವು ನೋಡಿದ್ದೀವಿ, ಮತ್ತೆ ನಮ್ಮ ಕುಟುಂಬವನ್ನು ಇನ್ನೂ ಒಂದ್ಸಲಿ ಕರ್ಕೊಂಡ್ಬಂದು ನೋಡುವಂತ ಚಿತ್ರ. ಆಮೇಲೆ ಎಲ್ಲಾ ಬಗೆಯ ಜನರು ನೋಡ್ಬೋದು. ಸಾಂಸಾರಿಕವಾದ ಚಿತ್ರ, ಒಂದು ಒಳ್ಳೆ ಮೆಸೇಜ್ ಇಟ್ಟಿದ್ದಾರೆ. ಬರೀ ಪ್ರೀತಿ ಪ್ರೇಮ ಅಲ್ಲ, ಜೀವನ ಬದುಕು ಅನ್ನೋದನ್ನ ಬದುಕಿ ತೋರಿಸ್ಬೇಕು ಅಂತ ಹೇಳಿ. ಮತ್ತೆ ನಮ್ಮ ಆಯುರ್ವೇದದ ಬಗ್ಗೆ, ಔಷಧಿಯ ಬಗ್ಗೆ, ಗಿಡಮೂಲಿಕೆಗಳ ಬಗ್ಗೆ ಬಹಳ ನಮ್ಮ ಹಿಂದೂಗಳಲ್ಲಿ ಒಂದು ನಂಬಿಕೆ ಇತ್ತು. ವೇದ ಋಷಿಮುನಿಗಳ ಕಾಲದಿಂದ, ವೇದ ಆಯುರ್ವೇದದ ಕಾಲದಿಂದ ನಿಜವಾಗ ಕೂಡ ಆಯುರ್ವೇದ ಅನ್ನೋದು ನಮ್ಮ ಜೀವನಕ್ಕೆ ಬಹಳ ಮುಖ್ಯ. ಅದು ಬೆಟ್ಟ, ನಮ್ಮ ಕಾಡು, ನಮ್ಮ ಪರಿಸರ ಎಲ್ಲ ಸಂರಕ್ಷಣೆ ಮಾಡ್ಬೇಕು ಅನ್ನೋ ಒಂದು ಮೆಸೇಜ್ ಕೂಡ ಇದೆ. ಅದ್ರ ಜೊತೆ ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ.
ಬ್ರದರ್, ನಿಜವಾಗ್ಲೂ ಮನದ ಕಡಲು ಸಿನಿಮಾ ನೋಡಿದೆ. ಸಿನಿಮಾ ಏನಂದ್ರೆ ಲಾಸ್ಟ್ ಅಲ್ಲಿ ಒಂಥರ ತುಂಬಾ ಕಾಡ್ಬಿಡುತ್ತೆ ಸರ್, ಒಂಥರ ಕಚ್ಗುಳಿ ಇಟ್ಬಿಡುತ್ತೆ. ಆ ಟ್ರಯಾಂಗಲ್ ಲವ್ ಸ್ಟೋರಿ ಏನಾಗುತ್ತೆ ಏನಾಗುತ್ತೆ ಅಂತ ಅಂದಾಗ ಕ್ಲೈಮ್ಯಾಕ್ಸ್ ಅಲ್ಲಿ ನಿಜವಾಗ್ಲೂ ಟ್ವಿಸ್ಟ್ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಬದುಕಿನ ಬಗ್ಗೆ ಒಂದು ಮೆಸೇಜ್ ಹೇಳಿದ್ದಾರೆ. ಯೋಗರಾಜ್ ಭಟ್ರ ಸ್ಪೆಷಾಲಿಟಿನೇ ಅದು. ಅಂದ್ರೆ ಪ್ರತಿಯೊಂದು ಸಿನಿಮಾದಲ್ಲಿ ಏನಾದ್ರೂ ಒಂದು ಹೊಸ ವಿಷಯ, ಹೊಸ ಮೆಸೇಜು, ಒಂದು ಕಚ್ಗುಳಿ ಇಟ್ಬಿಡ್ತಾರೆ. ಅದಕ್ಕೆ ಅವರು ಒಂಥರ ಸ್ಪೆಷಲಿಸ್ಟ್ ಅಂತ ಹೇಳ್ಬೋದು. ಆಮೇಲೆ ಸಾಂಗ್ಸ್ ನಿಜವಾಗ್ಲೂ ತುಂಬಾ ಅದ್ಭುತವಾಗಿದೆ ಬ್ರದರ್. ಆ ಲಿರಿಕ್ ಆಗಿರ್ಬೋದು, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಆ ಸ್ಟೋರಿ, ಆ ಲೊಕೇಶನ್ಸ್ ನಿಜವಾಗ್ಲೂ ನಾನು ನೋಡೇ ಇಲ್ಲ ಬ್ರದರ್, ತುಂಬಾ ಅದ್ಭುತವಾಗಿದೆ. ಒಂಥರ ಬೇರೆ ತರ ಪ್ರಪಂಚ ಇದು ನಿಜವಾಗ್ಲೂ. ಆ ಮನದ ಕಡಲು, ಆ ಸಮುದ್ರ, ಆ ಮಳೆನಲ್ಲಿ ನೆಂದು ಬಂದಂಗ ಆಗ್ಬಿಡ್ತು ನಿಜವಾಗ್ಲೂ. ಕಾಡುತ್ತೆ ನಿಜವಾಗ್ಲೂ. ಇನ್ನೊಂದ್ಸಲ ನೋಡ್ಬೇಕು ಆಕ್ಚುಲಿ. ಅವ್ರ ರೈಟಿಂಗ್ ಎಷ್ಟು ಅದ್ಭುತವಾಗಿ ಬರೀತಾರೆ ಅಂದ್ರೆ ಅವ್ರ ರೈಟಿಂಗಿಗೆ ಫ್ಯಾನ್ ಬ್ರದರ್. ಸೂರ್ಯ ಅವರಾಗಿರ್ಬೋದು, ಆ ಯೋಗರಾಜ್ ಭಟ್ರ್ ಆಗಿರ್ಬೋದು, ಅವ್ರ ತರ ರೈಟಿಂಗ್ ಯಾರ ಕೈಲೂ ಮಾಡಕ್ ಸಾಧ್ಯ ಇಲ್ಲ. ಈಗ ಒಂದು ಫೈಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಆದ್ರೆ ಕತೆ ಅದ್ಭುತವಾಗಿದೆ. ಅದು ನನಗೆ ಇಷ್ಟ ಆಯ್ತು. ಆರ್ಟಿಸ್ಟ್ ಎಲ್ಲ ಹೊಸಬ್ರು ಬ್ರದರ್, ಒಂಥರ ಹಳಬರು ನೋಡ್ದಂಗ ಆಯ್ತು ನನ್ಗೆ. ಅವರು ಹೊಸ ಹೀರೋ ಇದ್ದಂಗಿಲ್ಲ, ಒಂಥರ ಹಳೆ ಹೀರೋ ಅಂತ. ಯಾಕಂದ್ರೆ ನಮ್ ಯೋಗರಾಜ್ ಭಟ್ರು ಪಳಗಿಸ್ಬಿಡ್ತಾರೆ. ಆ ಹೀರೋಯಿನ್ ಅಷ್ಟೇ, ಇಬ್ರು ಹೀರೋಯಿನ್ ಒಂಥರ ಥಿಯೇಟರ್ ಇಂದ ಆಚೆ ಬಂದ್ರು ಮನ್ಸಲ್ಲಿ ಉಳಿತಾರೆ. ಇಷ್ಟ ಆಯ್ತು, thank you.
ನಿಜವಾಗ್ಲೂ ಹೇಳ್ತೀನಿ, ಆ ಮನದ ಕಡಲು ಹೆಸರು ತಕ್ಕನಾಗಿದೆ ಸರ್ ಮೂವಿ. ಯಾಕೆಂದ್ರೆ ಇವತ್ತು ಯುವ ಜನತೆ ಏನಾಗಿದೆ ಅಂದ್ರೆ ಎಲ್ಲಾರು ಕಾಲೇಜ್ ಲೈಫ್ ಇರ್ಬೋದು, ಇನ್ನೊಂದಿರ್ಬೋದು, ಲವ್ ಮತ್ತೆ ಒಂದು ಮತ್ತೊಂದು ಅನ್ನೋದ್ರಲ್ಲೇ ಜೀವನ ಕಳೀತಾ ಇದ್ದಾರೆ. ಈ ಮೂವಿ ಸ್ಟಾರ್ಟಿಂಗ್ ನೋಡಿದಾಗ ಮೂರ್ ಪಾತ್ರ ಇದೆ. ಒಬ್ಬ ಹೀರೋ, ಇಬ್ರು ಹೀರೋಯಿನ್ಗಳು. ಅವ್ನ್ ಯಾರನ್ನ ಇಷ್ಟಪಡ್ತಾನೆ, ಅವರಿಬ್ರು ಯಾರು, ಅವರಿಬ್ರಲ್ಲಿ ಯಾರು ಅವ್ನ್ ಇಷ್ಟಪಡ್ತಾರೆ, ಬರೀ ಇದ್ರನ್ನೇ ಓಡ್ತಾ ಇರುತ್ತೆ. ಆ ಕ್ಲೈಮ್ಯಾಕ್ಸ್ ಅಲ್ಲಿ ಏನ್ 10 ನಿಮಿಷ ಇದೆಯಲ್ಲ, ನಿಜವಾಗ್ಲೂ ಅದನ್ನ ನಿಜವಾಗ್ಲೂ ಇವತ್ತು ಪೇರೆಂಟ್ಸ್ಗಳು ಏನಿದ್ದಾರೆ, ಇವತ್ತು ಅವ್ರ ಮಕ್ಕಳು ಏನೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರನ್ನೆಲ್ಲ ಪ್ರತಿಯೊಬ್ಬರನ್ನು ಕರ್ಕೊಂಬಂದು ಪೇರೆಂಟ್ಸ್ಗಳು ಕರ್ಕೊಂಬಂದು ಈ ಮೂವಿ ತೋರಿಸ್ಬೇಕು ಸರ್. ಯಾಕೆಂದ್ರೆ ನಿಜವಾಗ್ಲೂ ಎಲ್ಲಾರು ಎಡವುತ್ತಾರೆ ಲೈಫಲ್ಲಿ. ಇವತ್ತೆಲ್ಲ ಯೂತ್ಸ್ಗಳು ಎಲ್ಲಾರು ಲವ್ ಪವ್ ಅಂತ ಎಡವುತ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಜೀವನ ಏನು ಅನ್ನೋದು ನಿಜವಾಗ್ಲೂ ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಆಮೇಲೆ ಈ ಫಿಲಮು ಶತದಿನ ಆಚರಿಸ್ಲಿ, ಯಾಕೆಂದ್ರೆ ಇದು ತುಂಬಾ ಒಳ್ಳೆ ಮೆಸೇಜ್ ಇದೆ, ತುಂಬಾ ಒಳ್ಳೆ ಕ್ಯಾಮ್ರಾ ವರ್ಕ್ ಇದೆ, ಒಳ್ಳೆ ಮ್ಯೂಸಿಕ್ ಇದೆ, ಪ್ರತಿಯೊಂದು ಹೆಜ್ಜೆಲ್ಲೂ ಡೈರೆಕ್ಷನ್, ಯೋಗರಾಜ್ ಭಟ್ ಡೈರೆಕ್ಷನ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. Thank you.
ಮನದ ಕಡಲು ಪಿಕ್ಚರ್ ನೋಡ್ಕೊಂಡು ಆಚೆ ಬಂದಿದ ತಕ್ಷಣ ನೆಕ್ಸ್ಟ್ ಥಿಂಗು ಮನೆ ಮೈಂಡಿಗೆ ಬರೋದು, ನಾವು ಒಂದಿಬ್ಬರನ್ನ ಪಟಾಯಿಸ್ಬೇಕು, ಲೈಫಲ್ಲಿ ಬಿಂದಾಸ್ ಆಗಿರ್ಬೇಕು. ಅಮುಡಿಗು ಡುಮುಗು ಅಮುಕು ಡುಮುಕು ಅಮುಕು ಡುಮುಕು ಅಂದಾಗಿತ್ತು. Thank you brother.
ಇವತ್ತು ಮನದ ಕಡಲು ಸಿನಿಮಾ ನೋಡಕ್ ಬಂದಿದೆ, ತುಂಬಾ ಖುಷಿ ಆಯ್ತು. ಕ್ಲೈಮ್ಯಾಕ್ಸ್ ಅಲ್ಲಿ ಕಣ್ಣಾಗ ನೀರೇ ಬಂತು. ಬಟ್ ಈ ಸಿನಿಮಾ ನೋಡಿ ನಾನು ಹೇಳೋದು ಒಂದೇ, ಒಂದು ಹುಡುಗಿನ ಬಿಟ್ಟು ಸಾಯೋದಕ್ಕಿಂತ ಒಂದು ಹುಡುಗಿನ ಇನ್ನೊಬ್ರು ಬಿಟ್ಕೊಟ್ಟು ಬದುಕೋದಿದೆಯಲ್ಲ, ಅದು ನರ್ಕ, ನರ್ಕ ಯಾತ್ರೆ ಅಂತ ಹೇಳ್ತಾರೆ. ಆ ನರ್ಕ ಯಾವ ಹುಡುಗನ್ಗೂ ಬೇಡ.
ಬಟ್ ಆ ನೋವಲ್ಲಿ ತುಂಬಾ ಜನ ಹುಡುಗರು ಎಷ್ಟೋ ಜನ ಸಾಯ್ತಿದ್ದಾರೆ, ಏನೇನೋ ಆಗ್ತಾ ಇದ್ದಾರೆ. ಬಟ್ ಅಂಥವ್ರು ಬಟ್ ಬಂದು ಸಿನಿಮಾ ನೋಡ್ಕೋಬೇಕು, ಎಲ್ಲೋ ಅವ್ರ ಬದುಕಿಗೆ ಒಂದು ಅರ್ಥ ಸಿಗುತ್ತೆ ಅನ್ಕೊಂತೀನಿ. ಯಾಕೆ ಸಾಯೋದೇ ಜೀವನ ಅಲ್ಲ, ಬದುಕೋದ್ ಜೀವನ. ಜೀವನ ಅಂದ್ರೆ ಏನ್ ಗೊತ್ತಾ? ಪ್ರೀತಿ ತುಂಬಾ ಚಿಕ್ಕದು, ಜೀವನ ತುಂಬಾ ದೊಡ್ಡದು. ಆ ಜೀವನಕ್ಕೋಸ್ಕರ ಬದುಕಬೇಕು, ಸಾಯೋದೇ ಜೀವನ ಅಲ್ಲ. ಒಳ್ಳೇದಾಗ್ಲಿ.
Thank you.
ಚೆನ್ನಾಗಿತ್ತು.
ಅಷ್ಟೇ ಹಂಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.